ಆ ಎಲ್ಲ ಸ್ನೇಹಿತರೆ, welcome back to another new video. ನಾನು ನಿಮ್ಮ ವಿಶ್ವಾಸ್. ಏನಪ್ಪ ವಿಷಯ ಇವತ್ತು ಅಂತಂದರೆ, ಒಂದು long trip ಹೋಗ್ತಾ ಇದ್ದೀನಿ, ಒಂದು ಮೂರು ಎರಡು ಸಾವಿರ ಮಟ್ಟಕ್ಕೆ. ಎಲ್ಲಪ್ಪ ಏನು ಇಷ್ಟೊಂದು ಜೋಶಲ್ಲಿ ಹೇಳ್ತಾ ಇದ್ದೀನಿ ಅಂತಂದರೆ, ಆ್ಯಕ್ಚುಲಿ ಹೋಗ್ತಾ ಇರೋದು ಕಸ್ಟಮರ್ ಜೊತೆ ಅಲ್ಲ, ನಮ್ಮ Friends ಜೊತೆ ಹೋಗ್ತಾ ಇರೋದು. ಕ್ರೇಜಿ ಇರುತ್ತೆ ಅನ್ಕೊಳ್ಳಿ ಈ ವಿಡಿಯೋ. ಯಾಕಂತಂದರೆ ನಮ್ಮ ಬಲರಾಮನ್ ತೊಗೊಂಡು ಒಂದು ಮುಕ್ಕಾಲು ವರ್ಷ ಆಯಿತು. ಇನ್ನು ಹತ್ತತ್ರ ಇನ್ನೊಂದು ನಾಲ್ಕು ತಿಂಗಳಾದರೆ ಎರಡು ವರ್ಷ ಆಗ್ತಾ ಬರ್ತೈತೆ. ಬಟ್ ಇದುವರೆಗೂ ಒಂದ್ಸರಿ ಕೂಡ ನಾನು Friends ಜೊತೆ ಅಂತ ನಾನು ಗಾಡಿ ತೊಗೊಂಡೋಗಿಲ್ಲ. ಅಂದರೆ ನಾನು ಬಲರಾಮನ್ ತೊಗೊಂಡು ಯಾವತ್ತೂ ಹೋಗಿಲ್ಲ. ನಾನು ಅವ್ರವ್ರ ಗಾಡಿಯಲ್ಲಿ ಅಲ್ಲಿ ಇಲ್ಲಿ ಆಚೆ ಹೋಗಿದ್ದೇನೆ ಹೊರತು ನನ್ನ ಗಾಡಿಯಲ್ಲಿ ಯಾವತ್ತೂ ಕೂಡ ಬರಲಿಲ್ಲ ಹೋಗೋಕ್ಕೆ. ಫಾರ್ ಫಸ್ಟ್ ಟೈಮ್ ಇವತ್ತು ಹೋಗ್ತಾ ಇದ್ದೀನಿ. ಎಲ್ಲಪ್ಪ ನಮ್ಮ ಪಯಣ ಅಂತಂದರೆ ಉಡುಪಿ ಕುಂದಾಪುರ ಕಡೆ. ಕ್ರೇಜಿ ಇರುತ್ತೆ ಅನ್ಕೊಳ್ಳಿ ಲಾಗೋ. ಯಾಕೆ ಈ ಸರಿ ಹೇಳ್ತಾ ಇದ್ದೀನಿ ಅಂದರೆ, ಯಾಕಂದರೆ ಫಸ್ಟ್ ಟೈಮು Friends ಜೊತೆ ಒಂದು ವಿಡಿಯೋ ಮಾಡ್ತಾ ಇರೋದು. ಸಖತ್ತಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ಅದೇ ಥರ ನೀವು ಸಪೋರ್ಟ್ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಟೈಮ್ ಬಂದು ಇವಾಗ ಎಂಟು ಐವತ್ತೈದು ಆಗ್ತೈತೆ. ಇಲ್ಲೇ ಕಂಪ್ನಿಯಲ್ಲೇ ಕೂತ್ಕೊಂಡಿದ್ದೀನಿ, ಅಂದರೆ ಕಂಪ್ನಿ ಬ್ಯಾಕ್ ರೋಡಲ್ಲೇ ಕೂತ್ಕೊಂಡಿದ್ದೀನಿ. ಆಲ್ರೆಡಿ ಐದು ಮುಕ್ಕಾಲು ಲಾಗಿನ್ ಮಾಡಿ, ಎಂಟು ಮುಕ್ಕಾಲು ಲಾಗಿನ್ ಮಾಡಿ, ಇವಾಗ ಹನ್ನೊಂದು ಮುಕ್ಕಾಲು ಡ್ರಾಪ್ಗೆ ಹೋಗ್ದಿರಾ ಹನ್ನೊಂದು ಗಂಟೆ ಪಿಕಪ್ ಇರೋದು. ಅಂದರೆ ಇವಾಗ ಒಂಬತ್ತುವರೆಗೆಲ್ಲ ಲಗ್ಗೆರೆ ಅವ್ನು ಪಿಕಪ್ ಮಾಡಬೇಕು ನಮ್ಮ ಫ್ರೆಂಡ್ನ. ಅವ್ನು ಪಿಕ್ ಮಾಡಿ ಇನ್ನೆಲ್ಲರೂ ಜಾಲಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇರೋದು ಪಿಕಪ್ಪು. ಊಟ ಗೀಟ ಎಲ್ಲ ಲೈಟ್ ಲೈಟಾಗಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನಮ್ಮ ವೆಪನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಮ್ಮ ಆಯುಧ ಮೆಣಸಿನ್ಕಾಯಿ ಚಾಕ್ಲೇಟು. ಇದಿದ್ರೆ ನೆಮ್ಮದಿ ಜೀವನ. ಅಕಸ್ಮಾತ್ ಇನ್ ಕೇಸ್ ಇವತ್ತು ಯಾರು ಮಲಗಲ್ಲ, ಇನ್ ಕೇಸ್ ಎಲ್ಲರೂ ಮಲ್ಕೊಂಡು ನನಗೆ ಟೈಮ್ ಪಾಸ್ ಆಗಲಿಲ್ಲ ಅಂತಂದರೆ ಅದೇ, ಯಾಕಂದರೆ ಐನೂರು ಕಿಲೋಮೀಟ್ರ್ ಜರ್ನಿ ಇರೋದು, ಡೈರೆಕ್ಟ್ ನಾನ್ ಸ್ಟಾಪ್ ಹೊಡಿತಾ ಇರೋದೆ. ಅದಕ್ಕೇ ಚಾಕ್ಲೇಟ್ ಗಿಡ ಎಲ್ಲ ಆಲ್ರೆಡಿ ಎತ್ತಿ ಇಟ್ಕೊಂಡಿದ್ದೀನಿ ನನ್ನ ಆಯುಧವಾಗಿ. ಲೇಟ್ ಮಾಡೋದು ಬೇಡ, ವಿಡಿಯೋನ ಡೈರೆಕ್ಟ್ ಪಾಯಿಂಟ್ ಹೋಗ್ಬಿಟ್ಟು ಅವ್ನು ಪಿಕ್ ಮಾಡ್ಕೊಳೋಣ. ಸ್ನೇಹಿತರೆ, ಇವನು ನಮ್ಮ ವೀರೇಶ್ ಅಂತ, ನನ್ನ ಕ್ಲಾಸ್ಮೇಟು. ನಾ ಹೇಳ
ಹಾಯ್.
ಇವನ್ ಪಿಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಮ್ಮ ಅನದರ್ ಸ್ವಲ್ಪ ಬ್ಯಾಚ್ಗಳೆಲ್ಲರೂ ಜಾಲಹಳ್ಳಿ ಮೆಟ್ರೋ ಹತ್ರ ಬರ್ತಾರೆ. ಡೈರೆಕ್ಟು ಅಲ್ಲಿ ಹೊರಟ್ಬಿಡೋಣ. ಪೂಜೆ ಐಟಮ್ ಎಲ್ಲ ತಂದವನೆ, ಅಲ್ಲೋಗಿ ಅವ್ರ ಕೈಲಿ ಪೂಜೆ ಗೀಜೆ ಮಾಡ್ಸರೆ ಆಯಿತು. ಹೆಂಗೋ ಹುಡುಗಿರು ಬರ್ತಾರಲ್ಲ, ಅವ್ರ ಕೈಲಿ ಪೂಜೆ ಮಾಡಿಸ್ಬಿಡೋಣ. ಸ್ನೇಹಿತರೆ, ಫೈನಲಿ ಈಗ ನಾವು ಜಾಲಹಳ್ಳಿ ಮೆಟ್ರೋ ಸ್ಟೇಷನ್ ರೀಚ್ ಆಗಿದ್ದೀರಿ. ನೋಡ್ಬೋದು ಅದೇ ಜಾಲಹಳ್ಳಿ. ನಾಳೆ ಕನ್ನಡ ರಾಜ್ಯೋತ್ಸವ ಆಗಿರೋ ಕಾರಣದಿಂದ ಫುಲ್ಲು ಜನ ತುಂಬವ್ರೆ, ಎಲ್ಲ ಊರುಗಳಿಗೆ ಹೊರಟವ್ರೆ. ನಾನು ನಮ್ಮ ವೀರೇಶು ಇಲ್ಲ ನಮ್ಮ ಕಾರ್ ಪಾರ್ಕಿಂಗ್ ಹಾಕ್ಬಿಟ್ಟು ನಿಂತ್ಕೊಂಡಿದ್ದೀರಿ. ಇಬ್ಬರೇ ಬಂದಿರೋದು, ಇನ್ನೂ ಯಾರೂ ಬಂದಿಲ್ಲ. ಎಲ್ಲರಿಗೂ ವೆಯ್ಟಿಂಗು. ಬಂದರೆ ಟಕ ಟಕ ಕರ್ಕೊಂಡು ಹೋಯ್ತಾ ಇರೋದೆ. ಹೋಗಿ ಫಸ್ಟು ಪೆಟ್ರೋಲ್ ಫುಲ್ ಟ್ಯಾಂಕ್ ಹೊಡಿಸ್ಬೇಕು, ಆಮೇಲೆ ಸಿ ಎನ್ ಜಿನೂ ಫುಲ್ ಟ್ಯಾಂಕ್ ಹೊಡಿಸ್ಬೇಕು. ಕೊಡೋಣ. ಬಟ್ ಇವತ್ತಂತೂ ರೋಡ್ ಸಿಕ್ಕಾಪಟ್ಟೆ ಜಾಮ್ ಇರುತ್ತೆ ಅನ್ಕೊಂತೀನಿ. ಯಾಕಂದ್ರೆ ನೋಡ್ರಿ, ಇಲ್ಲ ನೋಡ್ಬೋದು ಎಷ್ಟು ಜನ ಅವ್ರೆ ಅಂತ ಊರುಗಳು ಹೊರಟಿರೋಕೆ. ಸ್ನೇಹಿತರೆ, ನಮ್ಮ ಪೂಜೆ ಕಾರ್ಯಕ್ರಮ ಸ್ಟಾರ್ಟ್ ಆಗದೆ. ನಮ್ಮ ಎಲ್ಲ ಬಾಯ್ಸ್ ಅಂಡ್ ಗರ್ಲ್ಸ್ ಎಲ್ಲರೂ ಹಾಜರಾಗ್ಬಿಟ್ಟವ್ರೆ. ಸ್ನೇಹಿತರೆ, ಸೋಲೂರು ಹತ್ತತ್ರ ಇದ್ದೀರಿ. ಗಾಡಿಗೆ ಒಂದು ಫುಲ್ ಟ್ಯಾಂಕ್ ಪೆಟ್ರೋಲ್ ಹೊಡ್ಸ್ಬಿಡೋಣ ಅಂತ. ನಮ್ಮ ಬಲರಾಮನ್ಗೆ ಇದುವರೆಗೆ ಯಾವತ್ತೂ ಫುಲ್ ಟ್ಯಾಂಕ್ ಹೊಡ್ಸಿಲ್ಲ, ಇವತ್ತೇ ಫಸ್ಟು ಫುಲ್ ಟ್ಯಾಂಕ್ ಹೊಡಿಸ್ತಾರದು. ನೋಡ್ಬೋದು ನಮ್ಮ ಅಪ್ಪಿ ಫುಲ್ ಜಿಂಗ್ ಚಾಕ್ ಫುಲ್ ವೈಪ್ ಮಾಡ್ತವನೆ. ಒಳಗಡೆ ತೋರಿಸ್ತೀನಿ ನೋಡ್ರಿ ಯಾರ್ಯಾರು ಅವರೇ ಅಂತ. ನಿನ್ನ ಹೆಸರು?
ರೂಪ.
ರೂಪ ಅಂತ. ಇವಳು ವೈಷ್ಣವಿ ಅಂತ ಸೋಡ, ಅದು ಬೇರೆ ವಿಚಾರ. Bro, your name? Prasoon. ಇದು ಸ್ನೇಹ ಅಂತ, ಇವಳು ಕ್ಯಾಪ್ರಿ ಸುಷ್ಮಿ.
Once more, once more.
ಏಯ್ ಇವಳೇ ಮೇನ್ ಕ್ಯಾಂಡಿಡೇಟು ಈ ವಿಡಿಯೋಲ್ಲಿ. ನಾಲ್ಕು ಸಾವಿರದ ಐನೂರು ರೂಪಾಯಿ ಹಾಕ್ಸಿದ್ರೆ, ಬಟ್ ಇನ್ನೂ ಫುಲ್ ಟ್ಯಾಂಕ್ ಆಗಿಲ್ಲ. ಸಾಕು ಅಂತ ನಲ್ವತ್ಮೂರು ಲೀಟ್ರ್ ಐತೆ, ಬೇಜಾನ್ ಆಯಿತು. ಆಮೇಲೆ ಗಾಡಿ ಹೆವಿ ಲೋಡ್ ಆಗಿಬಿಟ್ರೆ ಮತ್ತೆ ಪಿಕಪ್ ಸಿಗಲ್ಲ, ಆ ಕಾರಣದಿಂದ ಹಾಕ್ಸ್ಲಿಲ್ಲ. ಈಗ ಸದ್ಯಕ್ಕೆ ಫುಲ್ ನೋಡ್ರಿ, ಫುಲ್ ಪ್ಯಾಕ್ ಆಗಿಬಿಟ್ಟಿದೆ ಲಗೇಜ್ ಗಿಗೇಜ್ ಎಲ್ಲ. ಸುಷ್ಮಿ ಸುಷ್ಮಿ ಹಾಯ್ ಇಡಮ್ಮ. ಯಡೂರಲ್ಲಿ ಸಿ ಎನ್ ಜಿಗೆ ಅಂತ ನಿಲ್ಸಿದ್ರಿ ಎ ಜಿ ಪಿ ಪ್ರಥಮ ಹತ್ರ ಏಳ್ನೂರ ಮೂವತ್ತೆರಡು ರೂಪಾಯಿ ಇಡ್ಸೈತೆ. ಇಲ್ಲಿ ಬಿಟ್ಟರೆ ನೆಕ್ಸ್ಟ್ ಇನ್ನು ಡೈರೆಕ್ಟ್ ಹಾಸನ್ನು ಇಲ್ಲ ಸಕಲೇಶ್ಪುರಲ್ಲೇ ಹಾಕ್ಸೋದು. ಒಳ್ಳೆ ಸ್ಟ್ರೆಚ್ ಅನ್ಕೊಳ್ರಿ, ಅಲ್ಲಿಂದ ಫುಲ್ ಜಾಲಿ ಆ ಸಾಂಗ್ ಹಿಂಗೆ ಹಾಕೊಂಡು ಫುಲ್ ಮಸ್ತಾಗಿ ಬಂದಿದ್ದೀರಿ. ನೆಕ್ಸ್ಟ್ ಇಲ್ಲಿಂದ ಮುಂದಕ್ಕೆ ಜರ್ನಿ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಎಷ್ಟು ಜನ ಫ್ಲಾಟ್ ಆಯ್ತಾರೆ ಏನು ಅಂತ ಗೊತ್ತಿಲ್ಲ. ನಮ್ಮ ಹುಡುಗ ಒಬ್ಬ ಎದ್ದಿರ್ತಾನೆ, ಅವ್ನ ಜೊತೆ ನೆಮ್ಮದಿಯಾಗಿ ಜಲಗಿಲಿ ಮಾಡ್ಕೊಂಡು ನಮ್ಮ ಪಯಣ ಕಂಟಿನ್ಯೂ ಮಾಡೋಣ. ಸ್ನೇಹಿತರೆ, ಶಾಕಿಂಗ್ ಏನಪ್ಪ ಅಂತಂದರೆ ಸಕಲೇಶ್ಪುರ ಬರ್ತಾ ಇದ್ದಂಗೆ ಫುಲ್ ಜಾಮ್ ಆಗ್ಬಿಡುತ್ತೆ. ಅಲ್ಲಿ ನೋಡ್ರಿ, ಮೂರು ನಿಮಿಷ ಡಿಲೇ. ನಮ್ಮ ಹುಡುಗರು ಎಲ್ಲರೂ ಫ್ಲೈಟು, ಒಂದು ಮೂರು ಜನ ಮಾತ್ರ ಇದ್ದವ್ರೆ. ನಮ್ಮ ರಾಜ್ಕುಮಾರು, ಸೋಡಾ ಬುಡ್ಡಿ, ಆಮೇಲೆ ಅವಳು ಲಾಸ್ಟಲ್ಲಿ ಕೆಪ್ರಿ, ಅವಳು ಮಲ್ಗೋಳೆ ಬಟ್ ಡೌ ಮಾಡ್ತಾವಳೆ ಅಷ್ಟೇ. ಫುಲ್ ಜಾಮ್ ಆಗ್ಬಿಟ್ಟಿದೆ ನೋಡ್ರಿ ಸ್ನೇಹಿತರೆ. ಇಲ್ಲಿ ನೋಡ್ರಪ್ಪ, ಸಕಲೇಶ್ಪುರ ಬಿಟ್ಟು ಹೋಯ್ತಾ ಇದ್ರೆ ಫುಲ್ ಫಾಗ್, ಏನ ಕಾಣಿಸ್ತಾ ಇಲ್ಲ. ಈ ರೋಡಲ್ಲಿ ಇನ್ನೊಂದು ಏನಪ್ಪ ಬೇಜಾರು ಅಂದ್ರೆ ರೇಡಿಯಂ ಸ್ಟಿಕ್ಕರ್ ಹಾಕಿಲ್ಲ ಎಲ್ಲೂ. ಸಿಗ್ನಲ್ಗಳು ಹಾಕೋರೆ ಬಿಟ್ಟು ರೇಡಿಯಂ ಸ್ಟಿಕ್ಕರ್ ಎಲ್ಲೂ ಹಾಕಿಲ್ಲ, ಅದೊಂದು ಬೇಜಾರು. ರೇಡಿಯಂ ಸ್ಟಿಕ್ಕರ್ ಹಾಕ್ಬೇಕು ಸೆಂಟ್ರಲ್ಲಿ, ಅವಾಗ ಒಂದು ನಾಲ್ಕು ಮೇಲೆ ಗಾಡಿ ಓಡಿಸ್ಬೋದು. ಎಲ್ ಇ ಡಿ ಲೈಟ್ ಬೀಳುತ್ತಲ್ಲ.
Next morning.
ಸ್ನೇಹಿತರೆ, ಫೈನಲಿ ನಮ್ಮ ಡೆಸ್ಟಿನೇಷನ್ ರೀಚ್ ಆಗಿದ್ದೀರಿ. ಯಪ್ಪ, ಸಾಕು ಸಾಕಾಗೈತೆ ಅನ್ಕೊಳ್ರಿ. ಫುಲ್ ಒಂದೇ ಸ್ಟ್ರೆಚ್ಚು. ಬಟ್ ಇನ್ನೊಂದು ಏನಪ್ಪ ಬೇಜಾರು ಅಂದರೆ ನಮ್ಮ ಹುಡುಗರಲ್ಲಿ ಯಾರು ಗಾಡಿ ಓಡ್ಸಕ್ಕೆ ಬರಲ್ಲ, ನಾನು ಒಬ್ಬನೇ ಓಡಿಸ್ಬೇಕು. ಎವ್ವಿ ನಿದ್ದೆ ಅನ್ಕೊಳ್ರಿ. ಹಂಗ ಹಿಂಗೋ ಎಲ್ಲೂ ನಿಲ್ಲಿಸ್ತೀರಾ ನಾನ್ ಸ್ಟಾಪು. ಆದರೆ ಟೀ ಕಾಫಿಗೆಲ್ಲೂ ವಿಡಿಯೋ ಮಾಡಲಿಲ್ಲ, ಎಲ್ಲ ಸಾಂಗ್ ಹಾಕೊಂಡು ಫುಲ್ ಜಾಲಿಯಾಗಿ ಬರ್ತಾಯಿದ್ರಲ್ಲ, ಸ್ವಲ್ಪ ಜನ ಮಲಗ್ಬಿಟ್ಟಿದ್ರು, ಅದಕ್ಕೇನು ವಿಡಿಯೋ ಶೂಟ್ ಮಾಡಲಿಲ್ಲ ನೈಟಲ್ಲಿ. ಇವಾಗ ಎಕ್ಸಾಕ್ಟ್ ಎಲ್ಲಪ್ಪ ಇದ್ದೀರಿ ಅಂತಂದರೆ ನೋಡ್ಬೋದು, ಮರವಂತೆ ಬೀಚ್ ಹತ್ರ ಇದ್ದೀರಿ. ಟೈಮ್ ಬಂದು ಆರು ಕಾಲು ಎಕ್ಸಾಕ್ಟಾಗಿ, ಬೆಳಗ್ಗೆ ಜಾವ ಆರು ಕಾಲು. ನಮ್ಮ ಬಲರಾಮ ಇಲ್ಲಿ ನಿಂತವನೆ, ಕ್ಲೀನಾಗಿ ಪಾರ್ಕ್ ಮಾಡ್ಬಿಟ್ಟು ಬಂದಿದ್ದೀನಿ. ಖಾಲಿ ಹೊಡಿತೈತೆ ರೋಡು, ಅಷ್ಟೊಂದೇನು ಕ್ರೌಡ್ ಏನಿಲ್ಲ. ಈ ಕಡೆ ಲಾರಿಗಳೆಲ್ಲ ಹಾಕೊಂಡು ಪಾಪ ಮಲ್ಕೊಂಡವ್ರೆ. ಈ ಕಡೆ ನಮ್ಮ ಬಲರಾಮ ನಿಂತವನೆ. ನಮ್ಮ ಹುಡುಗರೆಲ್ಲ ಎಲ್ಲವರಪ್ಪ ಅಂದ್ರೆ ಆಲ್ರೆಡಿ ಇಲ್ಲಿ ಹೋಗಿ ರೀಚ್ ಆಗಿಬಿಟ್ಟವ್ರೆ ನೋಡ್ರಿ. Full already photoshoot full ಒಟ್ಟ ನೆಕ್ಸ್ಟ್ ಲೆವೆಲ್ ಹುಚ್ಚು ಎಲ್ಲವರ್ಗು. ಫುಲ್ ಫೋಟೋಶೂಟ್ ಎಲ್ಲ ಮಾಡ್ಕೊಂಡು ಜಾಲಿ ಮಾಡ್ಕೊಂಡು ಬರ್ತಾರೆ. ಇಲ್ಲಿಂದ ನೆಕ್ಸ್ಟು ನಮ್ಮ ಪಯಣ ಡೈರೆಕ್ಟ್ ನಾಷ್ಟ ಗಿಷ್ಟ ಮಾಡಿಕೊಂಡು ರೂಮ್ ಕಡೆ ಚೆಕ್ ಇನ್ ಆಗಬೇಕು. ಇಲ್ಲಿಂದ ರೂಮ್ ಬಂದ್ಬಿಟ್ಟು ಒಂದು ಮೂವತ್ತೈದು ಕಿಲೋಮೀಟ್ರ್, ಮೂವತ್ತೈದು ನಲ್ವತ್ತು ಕಿಲೋಮೀಟ್ರ್ ಇದೆ. ಇಲ್ಲಿಂದ ರೂಮ್ ಕಡೆ ಹೋಗೋಣ. ನಾಷ್ಟ ಗಿಷ್ಟ ಎಲ್ಲ ಮಾಡ್ಕೊಂಡು ಇಲ್ಲಿ ಫೋಟೋಶೂಟು ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ವಾಕಿಂಗ್ ಗೀಕಿಂಗ್ ಎಲ್ಲ ಮಾಡ್ಕೊಂಡು ಹೋಗೋಣ. ಇವಳು ನೋಡ್ರಿ ಅಲ್ಲಿಂದನೇ ಬಿಡ್ಕೊಂಡು ಸಾಯ್ತಾವಳೆ.
ನೋಡ್ರಿ ಸಕ್ಕತ್ತಾಗಿ ಬರ್ತೈತೆ ಬೆಳ್ ಬೆಳಗ್ಗೆ. ಇನ್ನೂ ಸನ್ರೈಸ್ ಆಗಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇರೋದು. ಈ ಕಡೆ ಸನ್ರೈಸ್ ಆಗ್ಬೇಕಾಗಿತ್ತು, ಯೋ ಈಗ ಆಗ್ತಾ ಐತೆ ಸನ್ರೈಸು. ನೋಡ್ಕೊಂಡು ಇಲ್ಲಿಂದ ಹೊರಡೋಣ. ನೋಡ್ರಿ ಲಿಪ್ಸ್ಟಿಕ್ ಅಲ್ಲ, ಲಿಪ್ಸ್ಟಿಕ್ ಹಾಕಿಲ್ಲ ಅಂತ ಪಾಪ ಫೀಲ್ ಆಯ್ತವಳೆ.
ಯಾವ ಇವು ಇವೆಲ್ಲ?
ಎಂತ ಪ್ಲೇಸ್ ಕರ್ಕೊಂಡ್ ಬಂದಿದ್ದೀರಿ ಅಲ್ಲ, ಎಂತ ಪ್ಲೇಸ್ ಕರ್ಕೊಂಡ್ ಬಂದಿದ್ದೀರಿ, ಪಾಪ ಲಿಪ್ಸ್ಟಿಕ್ ಹಾಕಿಲ್ಲ, ಅವ್ನು ಫೋಟೋ ಶೂಟ್ ಮಾಡ್ಬೇಕು ಅಂತ ಪಾಪ ಬೇಜಾರಾಗ್ಬಿಟ್ಟವಳೆ. ಹೋಗಮ್ಮ ಹಾಕೊಂಬರೋಗು. ಫೋಟೋ ಶೂಟ್ ಮಾಡಕ್ಕಂತೂ ನೆಕ್ಸ್ಟ್ ಲೆವೆಲ್ ಆಗೈತೆ.
ವಯಸ್ಸು
ಏಯ್ ಅಮ್ಮ ತಾಯಿ ಬಾ ಹಿಂದಕ್ಕೆ. ಹ್ಞೂ ಅಣ್ಣ ಹೀರೋ ಫುಲ್ಲು ಫೋಟೋ ಶೂಟು. ಏ
ಇವಾಗ ಅಡ್ಡ ನಾನು ಹೋಗ್ತೀನಲ್ಲ.
ಸ್ನೇಹಿತರೆ, ನಾಷ್ಟಿಗೆಲ್ಲ ಸೈಡ್ಗೆ ಹಾಕೋಣ ಅಂತ ಕೇಳಿದ್ರೆ ನಮ್ಮ ಹುಡುಗರು ಲೋ ಆಲ್ರೆಡಿ ಆ ಹುಡುಗಿರು ಚಪಾತಿನೂ ಆಮೇಲೆ ಟೊಮೊಟೊ ಗೊಜ್ಜು ಮಾಡ್ಕೊಂಬಂದವ್ರೆ ಅಂತಂದ್ರು. ಸರಿ ಆಯ್ತು, ಒಂದ್ಸರಿ ಟೊಮೊಟೊ ಗೊಜ್ಜು ತೋರಿಸ್ರಿ ಅಂತಂದೆ. ನೋಡಿ ಯಾವ ರೇಂಜಿಗೆ ಮಾಡ್ಕೊಂಬಂದವ್ರೆ ಅಂತ. ಅಯ್ಯೋ ಇಲ್ಲಿ ನೋಡ್ರು, ಯಾವ್ದೋ ಗ್ರೀಸು, ಗ್ರೀಸ್ ಆಯಿಲು, ಯಾವ್ದೋ ಇಂಡಿಯನ್ ಆಯಿಲು, ಎಣ್ಣೆ ಸುರಿದು ಬಿಸಾಕೋಳೆ. ಇದು ಮಾಡ್ರೋಳು ಯಾರು ಗೊತ್ತಾ? ಇಲ್ಲಿ ಅವಳು ನೋಡ್ರಿ, ಈ ಮಹಾ ಪುಣ್ಯಾತ್ಮಿ. ಟೊಮೊಟೊ ಗೊಜ್ಜು ಮಾಡ್ಕೊಂಬಂದ್ರೆ ಯಾವ್ದೋ ಇಂಡಿಯನ್ ಆಯಿಲ್ ಆಯಿಲ್ ಮಾಡ್ಕೊಂಡಂಗೆ ಮಾಡ್ಕೊಂಬಂದವಳೆ. ಅದಕ್ಕೆ ಹೇಳ್ಕೊಟ್ಟಿದ್ದು ಈರುಳು ನಮ್ಮ ಸೋಡಾ ಬುಡ್ಡಿ. ಓ ಇದೇ ಟೊಮೊಟೊ ಗೊಜ್ಜು. ಎಣ್ಣೆನೆ ಎಣ್ಣೆನೇ ಇಲ್ಲಲ್ಲೋ, ಎಣ್ಣೆನೇ ಇಲ್ಲಲ್ಲೋ ಇಲ್ಲಿ.
ಅದು ಟೊಮೆಟೊ ಉಪ್ಪಿನಕಾಯಿ.
ಏನ್ ಸಖತ್ತಾಗಿ ಮಾಡಿದೀನಿ ನೋಡ್ದಾ?
ಹೂನಮ್ಮ ಮಾಡ್ರ ನೀನು ಅಲ್ಕ ಕೆಲ್ಸಕ್ಕೆ ಸಖತ್ತಾಗಿ ಬೇರೆ.
ಸುಷ್ಮಿ, ಹೋಗಿ ಚಪಾತಿ ತಗೊಂಬ ಹೇಳ್ತಾ ಇದ್ದೀನಿ ತಾನೆ, ಹೋಗಿ ನಾನು ಹಾಕ್ತೀನಿ.
ಕೊಡು ಎಲ್ಲ ಆಯ್ತಾ ಕೊಡು.
ನಮ್ ನಾಷ್ಟ ನೋಡಪ್ಪ ಇವತ್ತು Chapati chapati ಏನ್ರಲ್ಲಿ ಹಾಕೊಂಬಂದಾರ ನೋಡ್ರಿ.
Yes I had.
ಯಾವ್ದನ್ನ ಎಮ್ ಡಿ ಪೇಪರು ಆ ಪೇಪರಲ್ಲಿ ಹಾಕೊಂಡ್ಬಿಡ್ತೀರಾ, ನ್ಯೂಸ್ ಪೇಪರಲ್ಲಿ ಹಾಕೊಂಡು. Bro how is it bro?
Is that good?
Okay okay.
Okay okay.
Okay okay
ಇದೆ ಸಖತ್ತು ಮಸ್ತ್ ಇದೆ, ನಿಜ ಮಸ್ತ್.
it's good. ನಮ್ಮ ಅಪ್ಪಿ ನೀರ್ ಖಾಲಿ ಆಗೈತೆ ಅಂತ ನೀರು ಹಿಡ್ಕೊಂಡ್ ಬಂದವನೆ.
ಶಬಾಷ್.
ಇವಾಗ ಈಗ ನಿಂತ್ಕೊಂಡೆ ಕೈಗೆ ಸಿಗ್ದಷ್ಟು ತಿನ್ಕೊಂಡು ಹೋಯ್ತಾ ಇರ್ಬೇಕಷ್ಟೆ. ಸ್ನೇಹಿತರೆ ಫೈನಲಿ ನಾವು ಮಲ್ಪೆ ಬೀಚ್ಗೆ ಅಂದ್ರೆ ರೂಮ್ಗೆ ಇವಾಗ ರೀಚ್ ಆಗ್ತಾ ಇದ್ದೀರಿ. ಎಲ್ಲರೂ ಫುಲ್ ರೋಸ್ಟ್ ಅನ್ಕೊಳ್ರಿ. ನೋಡ್ರಿ
ನೀನ್ ಯಾಕೆ ಒಂದ್ ಸೆಲ್ಫಿ ಸ್ಟಿಕ್ ತಗೋಬಾರ್ದು?
ಫುಲ್ ರೋಸ್ಟ್ ಆಗ್ಬಿಟ್ಟವ್ರೆ. ಹೈ ಗಾಯ್ಸ್, ಇದೇ ಅನ್ಕೊಳ್ರಿ ನಮ್ಮ ರೂಮು ಫೋನ್ ಸ್ಪಾರ್ಕ್. ಸ್ನೇಹಿತರ ಫುಲ್ ರೆಡಿಯಾಗಿ ಅಂದರೆ ಎಲ್ಲ ಫ್ರೆಶ್ ಅಪ್ ಆಗಿ ಮತ್ತು ಬಟ್ಟೆ ಗಿಟ್ಟೆ ಎಲ್ಲ ಹಾಕೊಂಡು ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಈಗ ನಾವು ಹೊರಟಿರೋದು ಸೇಂಟ್ ಮೇರೀಸ್ ಐಲ್ಯಾಂಡ್ ಕಡೆಗೆ. ಆಲ್ರೆಡಿ ಟಿಕೆಟ್ ಎಲ್ಲ ಬುಕ್ ಆಗಿದೆ ಆಯ್ತಾ, ಅಂದರೆ ರೆಸಾರ್ಟ್ ಅವರೇ ಎಲ್ಲ ಬುಕ್ ಮಾಡಿಕೊಟ್ರು ನಮಗೆ. ಅಲ್ಲಿ ಹೋಗೋ ಅವಶ್ಯಕತೆ ಏನಿರಲಿಲ್ಲ, ಅಂದರೆ ನಮ್ಮ ಸೇಂಟ್ ಮೇರೀಸು ಟಿಕೆಟ್ ಕೊಂಡಿರ್ತಲ್ಲ ಅಲ್ಲೇನು ಅವಶ್ಯಕತೆ ಇರಲಿಲ್ಲ, ಎಲ್ಲ ಇಲ್ಲೇ ಮಾಡಿಕೊಟ್ರು. ಫುಲ್ ಎಲ್ಲ ರೆಡಿ ಆಗಿದ್ದೀರಿ ನೋಡ್ರಿ, ಎಲ್ಲ ರೆಡಿ ಆಗೋರೆ. ಇವನು ಫುಲ್ ಜಿಂಗ್ ಚಾಕಾಗಿ ರೆಡಿ ಆಗೋನೆ. ಇವಳು ಸೋಡಾ ಯಾವುದೋ ಕ್ಯಾಪ್ ಹಾಕೋಳೆ, ಆ ಸೋಡಾ ಜೊತೆಗೆ ಅವಳ ಫ್ರೆಂಡು ಅವಳು ಸೋಡಾ ಹಾಕೋಳೆ.
ಏ, ಇದು ಸನ್ ಗ್ಲಾಸ್ ಸೋಡಾ ಅಂತ ಬಾಯ್ಲಿ ವಾಪಸ್ ಬಾ.
ಇವಳು ಫುಲ್ ಜಿಂಗ್ ಚಾಕಾಗಿ ರೆಡಿ ಆಗೋಳೆ. ಇವ್ನು ನೋಡ್ರಿ ಯಾವ ರೇಂಜಿಗೆ ರೆಡಿ ಆಗೋನೆ. ಯಾಕೋ ಕಣ್ಣೆಲ್ಲ ಕೆಂಪು ಕೆಂಪಾಗೈತೆ.
ಜ್ಯೂಸ್.
ಶಬ್ಬಾಸ್ ಬೇಟಾ.
ಒಬ್ಬಳು ಬಾಕಿ ಇದ್ಲು, ಇವಳು ಈ ರೇಂಜ್ಗೆ ರೆಡಿ ಆಗೋಳೆ.
ಏ ಇರು, ನನ್ನ ಈಗ ಹೇರ್ ಸ್ಟೈಲ್ ಸರಿ ಮಾಡ್ಕೊಂಡಿಲ್ಲ.
ಒಳ್ಳೆ ಕೋತ್ಮರಿ ಕೋತ್ಮರಿ ಇದ್ದಂಗೆ ಅವಳೆ.
ಇವಾಗ ಇವಾಗ ತೋರ್ಸು.
ಇವಾಗಲ್ಲ, ಯಾವಾಗಿದ್ರು ಹಂಗೇನೆ. ಇವಾಗ ನಮ್ಮ ಪಯಣ ಸೆಂಟ್ ಮೇರೀಸ್ ಐಲ್ಯಾಂಡ್ ಕಡೆ ಹೋಗೋಣ. ಸ್ನೇಹಿತರೆ, ಗಾಗಲ್ಸ್ ಗೀಗಲ್ಸ್ ಎಲ್ಲ ಹಾಕೊಂಡು ಈ ಬಿಸ್ಲಿಗೆ ದೇವ್ರಣಾಗ ಆಯ್ತಾ ಇಲ್ಲ, ಸಖತ್ತು ಬಿಸಿಲೈತೆ ಅನ್ಕೊಳ್ರಿ. ಯಾಕೆಂದ್ರೆ ಇದು ಬಿಸಿಲು ಮೊನ್ನೆ ನಿನ್ನೆ ಎಲ್ಲ ಮಳೆ ಬಿದ್ದಿರೋ ಕಾರಣದಿಂದ ಬಿಸಿಲು ಜಾಸ್ತಿ ಆಗ್ಬಿಟ್ಟಿದೆ. ಈಗ ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ಹೋಗೋಕೆ ಇದು ಯಾವುದೋ ವ್ಯಾನ್ ಬಂದೈತೆ, ಈ ವ್ಯಾನಲ್ಲಿ ಹತ್ಕೊಂಡು ಸೀದಾ ಹೋಗಿ ಅಲ್ಲಿ ಬಿಡ್ತಾರೆ ಬೋಟ್ ಹತ್ರ. ಆ ಬೋಟ್ ಹತ್ಕೊಂಡು ಸೀದಾ ಹೋದು. ಓ ಏನು ಬಸ್ಸಲ್ಲಿ ಸಾಂಗ್ ಹಿಂಗೆಲ್ಲ ಹಾಕೋರು ಜೋರ್ ಜೋರಾಗಿ. ಡ್ರೈವರ್ ಅಣ್ಣ ಹತ್ರ ಮಾತಾಡ್ಸೋಣ. ಅಣ್ಣ ಒಂದು ಆಯ್ ಹೇಳ್ರಿ. ಓ ಡ್ರೈವರ್ ಅಣ್ಣ ಒಂದು ಆಯ್ ಹೇಳಿ. ಏಳು ಜೊತೆ ಕೂತ್ಕೊಂಡಿದ್ದೀನಿ, ದೇವ್ರೇ ಎಲ್ಲ ಒಳ್ಳೇದಾಗ ಮಾಡಪ್ಪ. ಸೇಂಟ್ ಮೇರೀಸ್ಗೆ ಹೋಗೋ ಬೋಟು ಫುಲ್ ರೆಡಿಯಾಗಿ ನಿಂತೈತೆ, ಆಲ್ರೆಡಿ ತುಂಬ ಬರ. ನಮ್ಮ ಏಳು ಜನಕ್ಕೆ ಮಾತ್ರ ಇವಾಗ ಹೋಗಿ ಹತ್ಕೊಂಡು ಒಳಗಡೆ ಹೋಗೋಣ. ಚೆನ್ನಾಗಿ ದೇವ್ರ ಹತ್ರ ಬೇಡ್ಕೊಂತ ಹೇಳಿದೀನಿ, ಏನೋ ಆಗ್ಬಿಡ್ದು ಹೆಚ್ಚು ಕಮ್ಮಿ. ಅಂದ್ರೆ ಇಷ್ಟು ಜನ ಅವರೇ ಬೋಟಲ್ಲಿ ನೋಡ್ಬೋದು. ಇಷ್ಟು ಜನ ಪೂರ್ತಿ ಇವಾಗ ಸೇಂಟ್ ಮೇರೀಸ್ ಐಲ್ಯಾಂಡ್ ಕಡೆ ಓಡ್ತಾರದು. ಆರ್ಸು ಆರ್ಸು ನುಗ್ಲಿ ಬನಾನ ನುಗ್ಲಿ. ಅಲ್ಲಿ ಇನ್ನೊಂದ್ ಯಾವ್ದೋ ಒಂದು ಬೋಟ್ ಬರ್ತಾ ಐತೆ, ಫೋಕಸ್ ಆಯ್ತಲ್ಲ. ಹಾ ಎಲ್ಲ ಇದೆ ನೋಡ್ರಿ. ಇದ್ರ ಬೋಟ್ ತಗೊಂಡ್ಬಿಡ್ಬೇಕು ಒಂದು ಸಖತ್ತಾಗಿರ್ತದೆ, ಆರಾಮಾಗಿ ಜನ ಓಡಾಡ್ಬೋದು. Finally guys, we have reached for welcome to Saint Mary's Island. ಸಿಕ್ಕಾಪಟ್ಟೆ ಬಿಸಿಲೈತೆ ಅನ್ಕೊಳ್ರಿ. ಆ ಬೋಟಿಂದ ಬರೋಷ್ಟೊತ್ತಿಗೆ ಇಪ್ಪತ್ತು ನಿಮಿಷ ಸಾಕು ಸಾಕಾಗೋಯ್ತು. ನಮ್ಮ ಗರ್ಲ್ಸ್ ಆ್ಯಂಡ್ ಬಾಯ್ಸ್ ಎಲ್ಲರೂ ನೆರಳಿಗೆ ವೆಯ್ಟಿಂಗು.
ನೆರಳಲ್ಲಿರು.
ಯಪ್ಪ ಸಾಕು ಸಾಕಾಗೋಯ್ತು. ಏನಕ್ಕ ಫುಲ್ ರಾಂಗ್ ಆಗ್ಬಿಟ್ಟಿದ್ಯಾ? ಏನು ಸಮಾಚಾರ?
ಏನಿಲ್ಲ ಏನಿಲ್ಲ.
ಇಲ್ಲಿ ಹೇಳಿ ಪರವಾಗಿಲ್ಲ. ಸುಷ್ಮಿ
ನಾ ಹೇಳಲ್ಲ, ನಂಗೆ ಇಷ್ಟ ಇಲ್ಲ.
ಇವಳಿಗೆ ಬೋಟಲ್ಲಿ ವೈಬ್ ಮಾಡ್ಬೇಕಾಗಿತ್ತಂತೆ.
ನಂಗೆ ಡ್ಯಾನ್ಸ್ ಸಾಂಗೇ ಹಾಕಿಲ್ಲ.
ಬೋಟಲ್ಲಿ ಸಾಂಗಿಗೆ ಏನೂ ಹಾಕಿಲ್ಲ, ಯಾವ್ದೋ ಚಿಕ್ಕ ಬೋಟಲ್ಲಿ ಬಂದಿದ್ದು, ಅದಕ್ಕೆ ಟೆನ್ಷನ್ ಆಗ್ಬಿಟ್ಟವಳೆ, ಬೋರ್ ಬೋರ್ ಹೊಡಿತೈತೆ ಅಲ್ಲಿ ಅಂತ.
ಬೋರ ಕರ್ ಬೋರಿಂಗ್ ಅಲ್ಲಿ.
ಇನ್ನೂ ಒಳಗಡೆ ಹೋಗಿಲ್ಲ ಸೆಂಟ್ ಮೇರೀಸ್ ಒಳಗಡೆ, ಇಲ್ಲ ಆಚೆ ಕಡೆ ವೇಟ್ ಮಾಡ್ತಾ ಇದೀರಿ.
ಎಂತ ಪ್ರಾಣಿ ಬಂತು ಗೊತ್ತಾ ಕಾಲ್ ಮೇಲೆ.
ಸ್ನೇಹಿತರೆ, ಇದು ಏನು ನೋಡ್ತಾ ಇದ್ದೀರಾ, ಇದು ವಾಟರ್ ಬಾಟ್ಲು. ನಾವು ಏನು ಕುಡಿತೀರಿ ಡೈಲಿ, ಅದೇ ವಾಟರ್ ಬಾಟ್ಲು ಇದು ಮಾಡಿರೋದು. ಸಖತ್ತಾಗೈತಲ್ಲ, ಕ್ರಿಯೇಟಿವ್ ಆಗಿ ಮಾಡೋರೆ. ಅಂದರೆ don't waste water ಅಂತ ಅದು ಕಾನ್ಸೆಪ್ಟು. ಇಲ್ಲೊಂದು ಫೋಟೋ ಶೂಟ್ಗೆ ಅಂತ ಯಾವುದೋ ಅದು ಎಲ್ಲ ಇದ್ರಲ್ಲಿ ಮಾಡೋರೆ, ಹುಲ್ಲಲ್ಲಿ, ಹುಲ್ಲಲ್ಲ ಬಿದ್ರಲ್ಲ. ಬರ್ತಾ ಇಲ್ಲೊಂದು ಫೋಟೋ ಶೂಟ್ ಮಾಡಿಕೊಂಡು ಸೀದಾ ಹೊಟ್ಟು ಬಿಡೋಣ. ಇಷ್ಟೇ ಐಲ್ಯಾಂಡ್, ಇನ್ನೇನಿಲ್ಲ. ಆಲ್ರೆಡಿ ಇದೊಂದು ಮೂರ್ನಾಲ್ಕು ಸರಿ ಬಂದಿದ್ದೀನಿ ಫ್ರೆಂಡ್ಸ್ ಜೊತೆ, ಬಟ್ ಯಾವತ್ತೂ ಲಾಗ್ ಮಾಡಿಲ್ಲ. ಬಟ್ ಇವತ್ತೇ ಫಸ್ಟ್ ಟೈಮ್ ಲಾಗ್ ಮಾಡ್ತಾ ಇರೋದು. ಚೆನ್ನಾಗೈತೆ ಅನ್ಕೊಳ್ರಿ. ಬಟ್ ಇಲ್ಲೆಲ್ಲ ನೋ ಎಂಟ್ರಿ ಹಾಕ್ಬಿಟ್ರೆ, ರೆಡ್ ಫ್ಲಾಗ್ ಅಲ್ಲ, ಯಾರು ಒಳಗಡೆ ಹೋಗಂಗಿಲ್ಲ ಅಂತ. ಅದಕ್ಕೆ ಈ ಕಡೆಯಿಂದ ಎಂಟ್ರಿ ಇದೆ. ಅಲ್ಲಿ ನಿಮ್ಗೆ ಏನು ರೈನ್ಬೋ ಕಾಣಿಸ್ತೈತಲ್ಲ, ರೈನ್ಬೋ ಥರ ಅದೇನೋ ಆರ್ಚು, ಅಲ್ಲಿಂದ ಎಂಟ್ರಿ ಇರುತ್ತೆ. ಹೋಗೊಂದೆಲ್ಲ ವಿಸಿಟ್ ಹಾಕೊಂಡ್ ಬರೋಣ.
ಸುಷ್ಮಿ ಎಲ್ಲೋದ್ರೂ ಚೇಳಾಡ್ದಂಗೆ ಆಡೋದು ಬಿಡಲ್ಲ. ಥೂ ಯಪ್ಪ ದೇವ್ರೆ, ಅವನ ಜೊತೆ ಇವನ್ ಬೇರೆ ಸೇರ್ಕೊಂಡವ್ನೆ. ನಾವು ವೀರೇಶನ್ನ ವಿಡಿಯೋಗ್ರಾಫರ್ ಮಾಡ್ಕೊಂಬಿಟ್ಟವ್ರು ಹೋಗ್ ಪಾಪ. ಸ್ನೇಹಿತರ, ಫೈನಲಿ ಸೆಂಟ್ ಮೇರೀಸ್ ಐಲ್ಯಾಂಡ್ ಎಲ್ಲ ಫುಲ್ ಆಟ ಆಡಿ ಫುಲ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದು ಈಗ ಮತ್ತೆ ಸ್ನಾನ ಮಾಡ್ಕೊಂಡು ಫುಲ್ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ. ಎಲ್ಲೂ ಹೋಗೋ ಪ ಪ್ರೋಗ್ರಾಮ್ ಇಲ್ಲ. ನಾನು ಒಬ್ಬನ ಮಾತ್ರ ಕಂಪ್ಲೀಟಾಗಿ ಊಟ ಗೀಟ ಮಾಡಿಬಿಟ್ಟು ನೆಮ್ಮದಿಯಾಗಿ ಮಲ್ಕೊಂಬಿಡ್ತೀನಿ. ಇನ್ನು ನಮ್ಮ ಹುಡುಗರೆಲ್ಲ ಮಿಕ್ದವರೆಲ್ಲ ಬೀಚಲ್ಲಿ ಆಟ ಆಡೋಕೆ ಹೋಗ್ತಾರಂತೆ, ಅವ್ರು ಹೋಗ್ಲಿ. ಯಾಕಂದ್ರೆ ಮತ್ತೆ ನೆಕ್ಸ್ಟ್ ದಿವಸ ನಾನೇ ಗಾಡಿ ಓಡಿಸ್ಬೇಕಾಗಿರೋ ಕಾರಣದಿಂದ ಎರಡು ದಿವಸ ನಾನು ಇದ್ದೇ ಇಲ್ಲ, ಕಣ್ಣಂತೂ ಸಿಕ್ಕಾಪಟ್ಟೆ ಉರಿತೈತೆ. ನೆಮ್ಮದಿ ಹೋಗಿ ಮಲ್ಕೊಂಬಿಡೋಣ. ನಮ್ಮ ರೂಮ್ ಟೂರ್ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಆ್ಯಕ್ಚುಲಿ ಇದು ಹಟ್ಟು, ಇಲ್ಲೇ ಪಾರ್ಟಿ ಗಿಟಿ ಮಾಡೋಕ್ಕೆ. ಇದು ಮುಂದೆ ಎಂಟ್ರೆನ್ಸಲ್ಲಿ ಈ ಥರ ಒಂದು ಇದಿದೆ. ಇಲ್ಲಿ ನೋಡ್ರಿ, ಇದೇ ನಮ್ಮ ಎಂಟ್ರೆನ್ಸ್. ಇಲ್ಲಿಂದ ಒಳಗಡೆ ಹೋಗೋಕ್ಕೆ ಒಂಥರ ಓಲ್ಡ್ ಆಂಟೀಕ್ ಥರ ಇದು ಗುರು, ಓಲ್ಡ್ ಮನೆಗಳಿರ್ತಾವಲ್ಲ ಆ ಥರ ಇದೆ ನೋಡ್ರಿ. ಇದೊಂದು ಡಬಲ್ ಕಾಟು, ಇದು ಡಬಲ್ ಕಾಟು. ಇವನು ಬಟ್ಟೆ ಗಿಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಕೂತವನೆ. ಇದು ಡಬಲ್ ಕಾಟು, ಇದು ಡಬಲ್ ಕಾಟು, ಅದು ಒಂದು ಡಬಲ್ ಕಾಟು. ಇದು ನಾವು ಡೈನಿಂಗ್ ಹಾಲು, ಅದು ಬಂದ್ಬಿಟ್ಟು ರೆಸ್ಟ್ ರೂಮು. ಇದೇನು ಸುಷ್ಮಿ, ಇದು ದೇವ್ರ ಮನೆನಾ?
ಕಬೋರ್ಡ್.
ಇದು ಕಬೋರ್ಡು, ಇದು ಮಿರರು, ಇದು ಮಿರರು, ಇದು ಕ್ಯಾಪ್ರಿ. ಇದು ಇಲ್ಲಿ ನೋಡಿ ಆರ್ಟ್ ಯಾವ ಥರ ಮಾಡೋಣ. ಯಕ್ಷಗಾನ ಥರ ಸುಷ್ಮಿ ಇದು. ಹಾಂ, ಯಕ್ಷಗಾನ ಆರ್ಟ್ ಸಖತ್ತಾಗಿ ಮಾಡೋರೆ. ಆಮೇಲೆ ಈ ಕಡೆನೂ ಒಂದು ಐತೆ, ಸಖತ್ತಾಗೈತೆ ಯಕ್ಷಗಾನ ಆರ್ಟ್. ಇವಾಗ ಊಟ ಗೀಟ ಮಾಡ್ಬಿಟ್ಟು ನೆಮ್ಮದಿಯಾಗಿ ಮಲ್ಕೊಳೋ ಪ್ರೋಗ್ರಾಮ್ ಇರೋದು. ಇವ್ರು ಎಲ್ಲರೂ ಆಟ ಆಡೋಕೆ ಹೋಗ್ತಾರೆ ಬೀಚಲ್ಲಿ, ಇವನು ಎಲ್ಲ ಸೇರಿ. ನಾವು ಆರಾಮಾಗಿ ಊಟ ಗೀಟ ಮಾಡಿ ನೆಮ್ಮದಿಯಾಗಿ ಮಲ್ಕೊಳೋಣ. ಎಲ್ಲರಿಗೂ ಗುಡ್ ನೈಟ್. ಇವತ್ತಿನ ನಮ್ಮ ಊಟ ಬಂದ್ಬಿಟ್ಟು ಎಲ್ಲ ಹೋಮ್ ಸ್ಟೈಲ್ ಆರ್ಡರ್ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ವೈಟ್ ರೈಸು ಆಮೇಲೆ ಮೀನು ಸಾರು, ಸಖತ್ತಾಗೈತೆ ಅನ್ಕೊಳ್ರಿ. ಇದನ್ನು ಕ್ರೇಜಿ ಐತೆ. ಇದು ಬಂದ್ಬಿಟ್ಟು ಬಿರಿಯಾನಿ, ಚಿಕನ್ ಬಿರಿಯಾನಿ, ಇದು ಚೆನ್ನಾಗೈತೆ, ಒಂದು ಸ್ವಲ್ಪ ಸ್ವೀಟ್ ಅನಿಸ್ತು. ಪ್ರಾನ್ಸ್ ಏನಿದೆ, ಪ್ರಾನ್ಸ್ ಪೆಪ್ಪರು, ಇದು ಸಖತ್ತಾಗೈತೆ. ಇದೇ ಫಿಶ್ ಅಪ್ಪಿ, ಫಿಶ್ ಹೆಸ್ರು ಗೊತ್ತಿಲ್ಲ, ಬಟ್ ಸಖತ್ತಾಗೈತೆ. ಬಾಂಗಡ ಒಂದು ಬಂದಿತ್ತು, ಅದು ಯಾಕೋ ಬೆಂದಿಲ್ಲ ಅಂತ ವಾಪಸ್ ಕೊಟ್ಬಿಟ್ರೆ. ಈ ಫಿಶ್ ಚೆನ್ನಾಗೈತೆ, ಅದು ಚೆನ್ನಾಗೈತೆ. ಫುಡ್ಡಿಗೇನು ಮೋಸ ಇಲ್ಲ ಅವರು, ಆ್ಯಕ್ಚುಲಿ ರೀಸನಬಲು, ಪರವಾಗಿಲ್ಲ, ಚೆನ್ನಾಗೈತೆ ರೇಟು. ಹೆವಿ ಕಾಸ್ಟ್ಲಿ ಆ ಥರ ಏನಿಲ್ಲ, ಬಟ್ ಚೆನ್ನಾಗೈತೆ ಫುಡ್ಡು, ವರ್ತ್ it ಅನ್ನಿಸ್ತು. ಅದಕ್ಕೆ ಆರಾಮಾಗಿ ಊಟ ಗೀಟ ಮಾಡಿಕೊಂಡು ಇನ್ನಿಬ್ರು ಮಿಸ್ಸಿಂಗ್ ಅವರೆಲ್ಲ ಬೀಚಲ್ಲಿ ಆಟ ಆಡಬೇಕು ಅಂತ ಹೋಗೋರೆ. ಅವ್ರು ಹೋಗಿ ಬರಲಿ, ಅವರು ಪ್ಯೂರ್ ವೆಜ್ ಅವ್ರು ಇಬ್ರು ಬ್ರಾಹ್ಮಣು, ಅವರು ಏನು ಮಾಡೋಕ್ಕಾಗಲ್ಲ. ಬಂದ್ರಾ? ಇಲ್ಲಿ ನೋಡ್ರಿ ಬರ್ತಾವ್ರು ಇವಾಗ.
I not eat.
ಎಲ್ಲಿ ಇವಾಗ ಮಾಡ್ತಾ ಇರಿ ನೀವಿಬ್ರು ಎಲ್ಲ ಆಯ್ಕೊಂಡು ತಿನ್ನಕ್ಕೆ ಹೋಗಿದ್ರಲ್ಲ. ಇವರೆಲ್ಲ ಬ್ರಾಹ್ಮಣು ಪಾಪ, ಇದನ್ನೆಲ್ಲ ಮೂಸೋದು ಇಲ್ಲ. ನಾವು ತಿನ್ಬೇಕಾದ್ರೆ ನೂರಡಿ ಡಿಸ್ಟೆನ್ಸಲ್ಲಿ ಇಡ್ತಾರೆ ಇವರು. ಸ್ನೇಹಿತರೆ, ಉಡುಪಿ ಪಾರ್ಕಿಂಗಲ್ಲಿ ಇದ್ದೆ.
ಜಿಬೆಲ್.
ನಮ್ಮ ಇನ್ನೊಬ್ರ ಸ್ನೇಹಿತರು ಸಿಕ್ಕವ್ರು ನೋಡ್ರಿ, ಯಾರು ಅಂತ.
ನಮ್ಮ ಕಾರ್ಗಿಲಲ್ಲಿ ನಾವು ಇವರೆಲ್ಲ ಒಟ್ಟಿಗೆ ಡ್ಯೂಟಿ ಮಾಡ್ತಾ ಇದ್ದು. ಅವ್ರು ಇವತ್ತು ಸ್ಪೇರ್ ಡ್ಯೂಟಿಯಾಗಿ ಬಂದಾರೆ. ಇವ್ರದ್ದು ಗಾಡಿ ಐತೆ, ಬಟ್ ಅವ್ರ ಗಾಡಿ ತೊಗೊಂಬಂದಿಲ್ಲ. ಅವ್ರು ಯಾರೋ ತುಂಬ ಬೇಕಾಗಿರೋ ಯಾರೋ ಪೊಲೀಸ್ ಅಂತೆ, ಅವ್ರ ಗಾಡಿ ತೊಗೊಂಬಂದವ್ರೆ. ಅಣ್ಣವ್ರ ಜೊತೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀರಿ. ನಮ್ಮ ಹುಡುಗ ಒಬ್ಬ ಹೋಗ್ಬಿಟ್ಟು ಫುಲ್ ಫ್ಲ್ಯಾಟ್ ಆಗಿಬಿಡೋನೆ. ನಾನು ಅವನಿಬ್ರು ಹೋಗಿಲ್ಲ ದರ್ಶನಕ್ಕೆ, ಅವ್ರ ಹುಡುಗಿರೆಲ್ಲ ಹೋಗೋರೆ, ಹೋಗಿ ಮುಗಿಸ್ಕೊಂಬರ್ಲಿ. ನಾನು ಅಣ್ಣವ್ರ ಜೊತೆ ಕನ್ವರ್ಸೇಷನ್ನು ಮುಂದುವರ್ಸೋಣ. ಅವ್ರು ಎರಡು ದಿವಸ ಅಂತ ಬಂದಿರೋದು, ನಾಳೆ ನೈಟ್ ಅವರು ರಿಟರ್ನು, ನಾವು ನಾಳೆ ನೈಟ್ ರಿಟರ್ನು. ಅವರು ಸೋಮವಾರ ಮತ್ತೆ ಅವ್ರು ಸೋಮವಾರ ಅವರು ಡ್ಯೂಟಿ, ಸೋಮವಾರ ನಾನು ಡ್ಯೂಟಿ. ಅಯ್ಯೋ ನಮ್ಮ ಜೀವನ ಹೆಂಗ ಬಿಡೋದು, ನಿದ್ದೆ ಇಲ್ದಿದ್ದು ಜೀವನ ನಮ್ಮದು. ಬೆಳಗ್ಗೆ ಇಲ್ಲೋಗಿ ಡ್ರಾಪ್ ಆಯ್ತದ್ದಾಗೆ ಇಮಿಡಿಯೇಟ್ ಹಂಗೆ ಗಾಡಿ ಹತ್ತಾ ಇರ್ಬೇಕು, ಗಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು. ಅದೇ ಕತೆ. ಉಡುಪಿ ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಜಸ್ಟು ಲೈಕ್ ರೂಮಿಗೆ ಬಂದಿದ್ದೀರಿ. ಸಾಕಾಗೋಯ್ತು ಅನ್ಕೊಳ್ರಿ. ಅವ್ರ ಪಾಪ ಫುಲ್ ಟಯರ್ಡ್ ಆಗಿಬಿಡೋರೆ. ಇವಾಗ ಸೀರೆ ಉಟ್ಕೊಂಡಿರೋ ಇದೀನಿ ಅಂದ್ಬಿಟ್ಟು ಪಾಪ ಇಲ್ರಿ ರೀಲ್ಸ್ ಮಾಡೋಕೆ ರೆಡಿ ಆಗ್ತಾವ್ರೆ ಇಬ್ರು. ನೋಡ್ರಿ, ಇವ್ರ ಕ್ಯಾಮ್ರಾಮ್ಯಾನು, ಇವ್ರ ರೀಲ್ಸು, ಇಲ್ಲ ಆಡಿಯನ್ಸ್ ಕೂತ್ಕೊಂಡು ನೋಡ್ತಾವ್ರೆ, ಚಿಯರ್ಸ್ ಮಾಡ್ತಾವ್ರೆ. ಇಲ್ಲ ನೋಡ್ರಿ, ಬೆಂಕಿ ಡ್ಯಾನ್ಸು ಅವ್ರು ಮಾಡ್ಕೊಂಡ್ಲಿ. ಹೋಗಿ ಇವಾಗ ಶಿವ ಅಂತ ಪಾಚ್ಕೊಂಡಿದೆ, ಏನೋ ಬೀಚ್ಗೆ ಹೋಗೋಣ, ಒಂದು ವಾಕ್ ಹೋಗೋಣ ಅಂತ ಹೇಳ್ತಾವ್ರೆ. ಅಣ್ಣ ಏನು ಮಾಡೋದು ಎತ್ತ ಅಂತ ಬೀಚಲ್ಲಿ ವಾಕ್ ಮಾಡೋಣ ಅಂತ ಬಂದ್ರೆ ಇಲ್ಲಿ ನೋಡ್ರಿ, ಅಣ್ತಮ್ಮ ಇಲ್ಲೇ ಅವನೇ ಕ್ರ್ಯಾಬು. ಹುಷಾರಾಗಿ ಓಡಾಡ್ಬೇಕು.
ಏಯ್ ಸುಮ್ಮನೆ ಇರಲ್ಲ ಲೇ, ತಿಕ್ಕ ಮುಚ್ಕೊಂಡು ಸುಮ್ಮನೆ ಅಂತೂ ಇರಲ್ಲ ಕಣ್ರ ನೀವು.
ತಗೋ, ಇವಳ ಮೇಲೆ ಬಿಟ್ಬಿಡ್ಬೇಕು ಎತ್ಕೊಂಡೋಗಿ. ಒಂದು ಡೀಪಾಗಿ ವಾಕ್ ಹೋಗಿ ಬರೋಣ. ಎಲ್ಲೆಲ್ಲಿ ಕ್ರ್ಯಾಬ್ ಐತೋ ಭಯ ಆಗ್ತೈತ್ ಗುರು.
ನಾನು ಚಪ್ಪಲಿ ತಗೊಂಬರ್ಬೇಕಂತ ಇದ್ದೆ ನಿಮ್ದು.
ಚಪ್ಲಿ ಬೇರೆ ಹಾಕಿಲ್ಲ.
ನಾವು ಈಸ್ಟಾಗಿ ಬರ್ಬೇಕು.
ಸರಿ.
ಈಷ್ಟೇ ಚೆನ್ನಾಗೈತೆ. ನೆಕ್ಸ್ಟ್ ಟೈಮ್ ಯಾವಾಗ ಬಂದ್ರೆ ಇಲ್ಲಿ ಮಾಡೋಣ ಅಷ್ಟೇ. ವೆದರ್ ಅಂತೂ ಕ್ರೇಜಿ ಆಗೈತೆ ಅನ್ಕೊಳ್ರಿ, ತಣ್ಣಗೆ, ಬಿಸಿಲಿಲ್ಲ.
ಇಟ್ಕೊಳ್ಳೋಣ ಬನ್ರ ಅಲ್ವಾ ಅಲ್ಲಿ ಅಲ್ಲಿ.
ಫೈನಲಿ ನಮ್ಮ ವಾಕಿಂಗ್ ಎಲ್ಲ ಮುಗೀತು.
ಚಾಯ್ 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 ಕಪ್ಪೆ ಕಪ್ಪೆ ಕಪ್ಪೆ
ಇವಳು ಯಾವ್ದೋ ಹೇಳು
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಕಪ್ಪೆ ಮೆಜೆಸ್ಟಿಕ್ ಮೆಜೆಸ್ಟಿಕ್.
ಇವಳು ಬಸ್ ಕಂಡಕ್ಟರ್ ಇಲ್ಲಾಂದ್ರೆ ನಮ್ಮ ಸಪ್ಲೈಯರ್ ಏನು ಒಂದು ಅರ್ಥ ಆಯ್ತಾ ಇಲ್ಲ. ಹಾ, ಫುಲ್ ವಾಕಿಂಗ್ ಎಲ್ಲ ಮುಗೀತು. ವಿಡಿಯೋ ಎಂಡ್ ಮಾಡೋ ಸಮಯ, ಯಾಕಂದ್ರೆ ನಿದ್ದೆ ಮಾಡಬೇಕು, ಟೈಮ್ ಆಗೋಯ್ತು. ಸಿಗೋಣ ಇನ್ನೊಂದು ವಿಡಿಯೋಲ್ಲಿ. ಈ ವಿಷಯ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ದಯವಿಟ್ಟು. ಸಿಗೋಣ ಇನ್ನೊಂದು ನಾಳೆ ಸೀರೀಸಲ್ಲಿ, ಅಂದರೆ ನಾಳೆ ಲಾಗಲ್ಲಿ. ಅಲ್ಲಿಗೆ take care, tata, bye bye guys. ಎಲ್ಲರೂ ಒಂದು ಟಾಟಾ ಬೈ ಬಾಯ್ ಹೇಳ್ಬಿಡಿ. Bye bye
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
bye, good night.